ಕರೆಂಟ್ ಹೋಗೋ ತನಕ ಹೆಂಗ ನೀರು ಬಿಡ್ತಾನ ನೋಡ ಈ ರವಿ ರಾಜ ಹುಲಿ.
ಹಂಗಾರ ಇದ ಹರಪನ ಜಾಡ್ಸೋಣ ಬಾ.
ಹೊಡಿ ಕಿತ್.
ನಡುವೂರಾಗ ಕಡದರ ಕಡಿಲಿ ತರತನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ ಯಾರಂಜಿಕಿ ನನಗಿಲ್ಲ, ನಿಮ್ಮ ಪಾಡನಲ್ಲ ಯಾರಂಜಿಕಿ ನನಗಿಲ್ಲ. ನಡುವೂರಾಗ ಕಡದರ ಕಡಿಲಿ ತರತನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ ಯಾರಂಜಿಕಿ ನನಗಿಲ್ಲ, ನಿಮ್ಮ ಪಾಡನಲ್ಲ ಯಾರಂಜಿಕಿ ನನಗಿಲ್ಲ. ಕೈ ಮಾಡಿ ಕರಿತೀನಿ ಕಡೆಯಕ್ಕಾಗಿ ವಾರ ನನ್ನ ಹಿಂದಿಂದ, ಗೆಳತಿ ನೋಡುನು ಮುಂದಿಂದ, ಸಜ್ಜಾಗಿ ನಿಂತಿನಿ ನಾಯಿಂದ, ಏನಾಗತೈತಿ ಆಗಲಿ ಗೆಳತಿ ನಿನ್ನ ಸಂಬಂಧ, ಏನಾಗತೈತಿ ಆಗಲಿ ಗೆಳತಿ ನಿನ್ನ ಸಂಬಂಧ. ಊರಿಗೂರ ಬೆನ್ನ ಹತ್ತಿರು ತಿರುಗಿ ನೋಡದಾಗಿ, ನನ್ನ ಮುಗ್ಧ ಮನಸ ನೋಡಿ ಪ್ರೀತಿ ಮಾಡಿದಾಕಿ. ಜೋಳನ ಹೆಣಲ ಬಿಟ್ಟುಕೊಂಡ ಸಾಲಿಗೆ ದಿನ ಹೋಗಾಕಿ, ಹೈಸ್ಕೂಲ ಚೂಡಿ ಮ್ಯಾಲ ಗೆಳತಿ ಚಂದ ಕಾಣಾಕಿ. ಯಾರದ ಕಣಬಿತ್ತ ನಮ್ಮ ಪ್ರೀತಿ ಮ್ಯಾಲ ಆಗದ ಮಂದಿ ನಮ್ಮ ಮೇಲೆ ಗೆಳತಿ ಬಹಳ ಹಂಬಲ, ನನ್ನ ಬಾಳ ಏಳು ಹಳ್ಳಾಗೈತ ನೀ ಹೊದ ಲಾ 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 ಲಾ.
ಹಂಗ್ಯಾಕ್ ಬಗಳ್ಕೊತ ಬೆನ್ ಹತ್ತೈತಿ ಬೇಬರ್ಸಿ? ಊರಾನ ಮಂದಿದು ಕೂನ ಗುರ್ತ ಇಲ್ಲ ನಿನಗ? ಹೊಳ್ಳಿ ಹೊಕ್ಕಿವ ಏನ ಕೊಡ್ತು ಅಲ್ವಾ ಮಗಳ ರತ್ನವ, ಎಲ್ಲಿದೀವ? ಒಂತ ನಿಮ್ಮ ಅಪ್ಪ ಬಂದಾನ ಬಾ.
ಇಲ್ಲೇ ಅದಿನೋ ಯಪ್ಪ.
ಇಲ್ಲೇ ಯಾಕೆ ಇವ್ರು ಕೂಡ ನಿಂತು ನಿಮ್ಮ ಅವ್ನ ಮಾವಿನ ಗೊಪ್ಪ?
ಯಪ್ಪ, ನಾ ಸಂತೆಗೆ ಹೋಗಿ ಹಿಂಗ ಬರಕ್ ಕುಂತಿದ್ನ್ಯಾ, ಇವ್ರು ಅದಾರಲ್ಲ.
ಒಂಬತ್ತು ಹೊಡ್ಯಾಕ ನಿನ್ನ ತರ್ಬಿಸಿ ನೂರ ಒಂಬತ್ತು ಮಾಡದಾರ ವಾಯಿ ಮಕ್ಳ. ನಡಿ, ನಿನಗ ಹೊರ ನೋಡಕ ಗಬ್ಬಡಿ ಸುಭಾಸ್ಕನಂತೆ ಹೊಂಟಿನಿ.
ನಮ್ಗೇನಾಗೈತ್ರಿ ಮಾವಾರ, ಗಗ್ಬಡಿ ಸುಭಾಷ್ ಅಣ್ಣಂತ ಹೊಕ್ಕಿರಿ?
ಏ ಇವನಿಗೆ ಬ್ಯಾಡ್ರಿ, ನನಗೆ ಕೊಡ್ರಿ. ನಿಮ್ಮ ಮಗಳ ಕೈಯ ಅಲ್ಲೇ ಬೀಳ್ತತ್ ನೋಡ್ರಿ.
ಅಲ್ಲಿ ಇದೇ ಅಲ್ಲಿ ಇದೇ ಈಗ ತುಪ್ಪದಾಗ ಹಾಕಿ ಇಡ್ತೀನಿ ಅಂತ ಹೇಳ ಮಕ್ಕಳ, ಎಮ್ಮಿ ಸೆಗಣ ಗಿಡಾಕತ್ತೀರಿ. ಎಲ್ಲದಕ್ಕೂ ಶಾಣೆ ಆದ ನಿಮ್ ನಾನು ನಿಮಗ ಕೊಡುದಿಲ್ಲ.
ನೀ ಕೊಡ್ಲಿಕ್ಕಂದ್ರ ಮತ್ತಪ್ಪ ಅವ್ನ ಕುದುರೆ ಗಾಡಿ ಎಂಗೇಜ್ ಹೇಳಿ ರಾತ ರಾತ್ರಿ ಈಗಿನ ಹೊತ್ಕೊಂಡ್ ಹೊಡ್ತಾನ.
ಸಗಣ್ಯಾಗ ಯಾಕೆ ಇಡುನ್ರಿ ಮಾವಾರ, ಬಂಗಾರ ಡಬ್ಬ್ಯಾಗ ಇಡ್ತೀನಿ.
ಏ ಮಾವ, ಈ ಮಗ ಹಗರ್ ಹಿಡ್ತ ಮಗ ಇಲ್ಲ, ಬಂಗಾರ ಡಬ್ಬೆ ಅಂತ ಹೇಳಿ ಮುಂದೆ ನಿಂತು ಊಟದ ಖಾಲಿ ತಾಡ್ ತೋರ್ಸು ಮಗ ಅದ ನೀವ. ಇವನಿಗೆ ಕೊಡಬೇಡ, ನನಗ್ ಕೊಡು. ನಿಮ್ ಮಗಳ ಕೈ ತುಪ್ಪದಾಗ ಬೀಳ್ತತ್ ನೋಡ್ರಿ.
ನಾನು ಯಾರ ಮತ್ತು ಕೇಳುದಿಲ್ಲ, ಯಾರಿಗಿ ಕೊಡುದಿಲ್ಲ. ಬಂಗಾರ ಪಲ್ಲಂಗದ ಮ್ಯಾಗ ನನ್ನ ಮಗಳ ಮೈ ವರ್ಷ ಅಡಗಿ ಮಾಡವ್ರನ್ನ ಕರ್ಸಿ ಹೋಳ್ಗಿ ತುಪ್ಪ ಮಾಡಿಸಿ ಇವಳಿಗೆ ದಿನ ತುತ್ತು ಮಾಡಿ ಉಣಿಸಿ ಯಾರು ಸಣ್ಣಗೆ ಚಪ್ಪರ್ಸಿ ಮಲಗ್ತಾರ ನೋಡ ಅವ್ರಿಗೆ ಕೊಡ್ತೀನಿ ನನ್ನ ಮಗಳನ್ನ.
ಏ ಅದಕ್ಕೆ ಯಾಕೆ ಚಿಂತೆ ಮಾಡ್ತೀವಿ ಹೋ ಮಾವ? ನಾನು ದಿವಸ ಮಾಡೋದು ಅದ ಕೆಲಸ. ನನ್ನಿಂದ ನಿನ್ನ ಮಗಳಿಗೆ ಏನೂ ತ್ರಾಸ ಆಗ್ಬಾರ್ದ, ಹಂಗ ಸಾವಕಾಸನ ಮಾಡ್ತೇನೆ. ನನಗೆ ಈ ಕೆಲಸ ನಂದು ಬಿ ಎ ಡಿಗ್ರಿನೂ ಆಗೈತಿ. ಹಗರಕ ಎತ್ತಿ ಬಾಯಿಗೆ ಮೆತ್ತಿ ಇವಳ ತಲೆ ಒತ್ತಿ ಚಪ್ಪರ್ಸ್ ನಿದ್ದೆ ಮಾಡಿಸ್ತಾನ ನೋಡ್ತೇನು ಮತ್ತ.
ಇವನ್ ಮಾತು ಕೇಳ್ಬೇಡ್ರಿ ಮಾವಾರ, ಇವಳಿಗೆ ಬೇಕಂದ್ರ ದಿನಾ ನಾಲ್ಕು ಸಲ ಇವಳಿಗೆ ಕೈಯಾಗ ಕೊಡ್ತೀನಿ ಆಳ.
ಹೌದ್ರಲೇ ಚಕ್ಕ ನನ್ನ ಮಕ್ಕಳ, ಹಗಾರ್ಕ ಮಾವ ಅನ್ಕೋತ ಒಳಗ ಬರ್ತಾರ.